ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಇಲ್ನೋಡಿ ವೀಕ್ಷಕರೇ, ಈ ರಸ್ತೆ ಗುಂಡಿಯಲ್ಲಿ ಬೈಕ್ ಸವಾರರು ಬಿದ್ರು ಎದ್ರು ಯಾರು ಕೇಳೋರಿಲ್ಲ ಹೇಳೋರಿಲ್ಲ.ಎಸ್ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಕುಡಿಯುವ ನೀರಿನ ಕೆರೆ ಪಕ್ಕದಲ್ಲಿ ಇರುವಂತಹ ಈ ರಸ್ತೆ ತೆಗ್ಗು ಗುಂಡಿ ಬಿದ್ದು ಹದಗೆಟ್ಟು ಹೋಗಿದ್ದು ವಾಹನ ಸವಾರರು ಓಡಾಡಬೇಕಾದ್ರೆ ಈ ರಸ್ತೆಯಲ್ಲಿ ಕೈಯಲ್ಲಿ ಜೀವ ಹಿಡಿದುಕೊಂಡು ಈ ರಸ್ತೆಯುದ್ದಕ್ಕೂ ವಾಹನ ಸವಾರರು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹ ಮಾಡಿದ್ದಾರೆ. ಈ ರಸ್ತೆ ತಿಮ್ಮಾಪುರ ಗ್ರಾಮದಿಂದ ಬರದೂರು ಗ್ರಾಮದವರೆಗೂ ಇಪ್ಪತ್ತು ಕಿಲೋಮೀಟರ್ ರಸ್ತೆ ತೀರಾ ಹದಗೆಟ್ಟು ಹೋಗಿದೆ. ನೀವು ನೋಡ್ತಾ ಇರ್ಬೋದು, ಈ ರಸ್ತೆ ಗುಂಡಿಗಳಲ್ಲಿಯೇ ವಾಹನ ಸವಾರರು ದಿನನಿತ್ಯದ ಆಗು ಹೋಗುಗಳನ್ನ ನೋಡುತ್ತಾ ವಾಹನ ಸವಾರರು ಸುರಕ್ಷಿತವಾಗಿ ಮನೆ ಮುಟ್ಟುತ್ತೇವೆ ಎನ್ನುವ ಭರವಸೆ ವಾಹನ ಸವಾರರಿಗೆ ಇಲ್ಲ. ಈ ರಸ್ತೆ ಗುಂಡಿಯಲ್ಲಿ ದಿನನಿತ್ಯ ದ್ವಿಚಕ್ರ ವಾಹನ ಸವಾರರು ಪ್ರಾಣ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈ ರಸ್ತೆ ಗುಂಡಿ ಕಾಣ್ತಾ ಇರುವಂತದ್ದು ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರಬಹುದು. ಹೀಗಾಗಿ ಶೀಘ್ರದಲ್ಲೇ ಎಚ್ಚೆತ್ತುಕೊಂಡು ಈ ರಸ್ತೆ ಗುಂಡಿಯನ್ನ ಮುಚ್ಚಿ ಈ ರಸ್ತೆನ ಸರ್ಕಾರ ಹೊಸದಾಗಿ ಡಾಂಬರೀಕರಣ ನಿರ್ಮಾಣ ಮಾಡಬೇಕು. ರೋಣ ಶಾಸಕರು ಇದೇ ರಸ್ತೆಯಲ್ಲಿ ಓಡಾಡಿದ್ರು ಕೂಡ ಈ ರಸ್ತೆಯನ್ನ ಡಾಂಬರೀಕರಣ ಮಾಡಲು ಮುಂದಾಗ್ತಾ ಇಲ್ಲ. ಇನ್ನಾದ್ರೂ ಈ ರಸ್ತೆಯನ್ನ ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಮಾಡಬೇಕು ಅಂತ ಸ್ಥಳೀಯ ವಾಹನ ಸವಾರ ಮುಡಿಯಪ್ಪ ಕಮ್ಮಾರ್ ಆಗ್ರಹ ಮಾಡಿದ್ದಾರೆ. ಇನ್ನು ರಸ್ತೆಯಲ್ಲಿ ದಿನನಿತ್ಯ ರೋಣದಿಂದ ಎರೆಹಂಚಿನಾಳ, ತಿಮ್ಮಾಪುರ, ಹಳ್ಳಿಗುಡಿ ಮಾರ್ಗವಾಗಿ ಬರಗೂರು ನೇರವಾಗಿ ಮುಂಡರಗಿ ಪಟ್ಟಣಕ್ಕೆ ದಿನಕ್ಕೆ ಎರಡು ಸಲ ಬಸ್ ಸಂಚರಿಸುತ್ತೆ. ಶೀಘ್ರದಲ್ಲೇ ಈ ರಸ್ತೆನ ಡಾಂಬರೀಕರಣ ನಿರ್ಮಿಸಿ ಬಸ್ ಪ್ರಯಾಣಿಕರಿಗೆ, ವಾಹನ ಸವಾರಿಗೆ, ರೈತರಿಗೆ ಅನುಕೂಲ ಆಗುವಂತಹ ಮಾಡಬೇಕು ಅಂತ ಸ್ಥಳೀಯ ವಾಹನ ಸವಾರ ಮಾರುತಿ ಆಗ್ರಹ ಮಾಡಿದ್ದಾರೆ.
ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಿಂದ ಹಳ್ಳಿಗುಡಿ ಮಾರ್ಗವಾಗಿ ಬರದೂರು ಗ್ರಾಮದವರೆಗೆ ರಸ್ತೆ ಅಂತೂ ಏನು ತೆಗ್ಗು ಗುಂಡಿ ಬಿದ್ದು ಪೂರ್ಣ ಹದಗೆಟ್ಟೋಗಿದೆ. ವಾಹನ ಸವಾರರಂತೂ ಎಟಟ್ನೆ ಬೀಳ್ತಾರೋ ಎಟಟ್ನೆ ಹೋಗ್ತಾರೆ, ಅಷ್ಟು ತೆಗ್ಗಾಗಿ ಯಾರಿಗೂ ಹೋಗಕ್ಕೆ ಬರೋಕ್ಕೆ ಅನುಕೂಲತೆ ಇಲ್ಲ. ಆಮೇಲೆ ಅದ ರಸ್ತೆಯಲ್ಲಿ ರೋಣದಿಂದ ಮುಂಡ್ರಿಗಿವರೆಗೂ ಬಸ್ ಓಡಾಡುತ್ತಾ ಬಸ್ ಓಡಾಡಿದ್ರು ಸೂತು ಅವು ಎರಡು ಸಲ ಓಡಾಡುತ್ತಾ ಅವ್ರಿಗೆ ಸಹಿತ ಒಂದು ತೆಗ್ಗಿ ಬಿದ್ದು ಆ ಒಂದು ಇದೇನು ಪಾಠ ಕಟ್ಟಾಗಂತ ವ್ಯವಸ್ಥೆ ಆಗುತ್ತೆ. ಡ್ರೈವರ್ ಕಂಡಕ್ಟರ್ ಅಂತ ಇವ್ರು ರೋಡ್ ಮಾಸ್ಟರ್ ಅಂತ ಹೇಳ್ತಾರೆ. ಇವತ್ತು ಏನೈತೆ ಆ ರಸ್ತೆನ ಇವತ್ತು ಸರ್ಕಾರ ಶೀಘ್ರದಾಗ ಕೈಗೆಟ್ಕೋಬೇಕು. ಕೈಗೆಟ್ಕೊಂಡು ಆ ರಬ್ಬರ್ ರಸ್ತೆ ಹಾಕಿ ಎಲ್ಲರಿಗೆ ಅನುಕೂಲತೆ ಮಾಡಿಕೊಡ್ಬೇಕು. ಅಂದ್ರೆ ಬಸ್ ಸವಾರಿಗೆ ಆಯ್ತು, ವಾಹನ ಸವಾರಿಗೆ ಆಯ್ತು, ರೈತರಿಗೆ ಆಯ್ತು, ಎಲ್ಲರಿಗೆ ಅನುಕೂಲ ಆಗುತ್ತೆ. ಒಂದು ರೈಲ್ವೆ ಐತಿ ಅಲ್ಲಿ, ಆ ರೈಲ್ವೆ ಹೋಗೋರಿಗೆ ಸಹಿತ ಬಸ್ಗೆ ಹೋಗಿ ಇಳ್ಕೊಂಡು ಆ ಮುಂದೆ ಕೊಪ್ಪಳಕ್ಕೆ ಗದಗ ಹೋಗೋರಿಗೆ ಸಹಿತ ಅನುಕೂಲ ಆಗುತ್ತೆ. ಅದನ್ನ ಶೀಘ್ರದಲ್ಲಿ ಮಾಡ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಧನ್ಯವಾದ.
ಹಾ, ಇಂಥದ್ರಾಗ ಅಡ್ಡಾಡ್ತೇವ್ರಿ. ಇದು ಇಲ್ಲಿಂದ ಇಲ್ಲಿಂದ ಬರ್ದೂರ್ ಮಠ ಹಿಂಗೆ ಐತಿ ಇದು. ತಿಮ್ಮಾಪುರ ಟು ಬರ್ದೂರ್ ಮಠ ಹಿಂಗೆ ಐತಿ ಇದು. ಬಾಳ ದಿನ ಆತ್ ಹಿಂಗೆ ಐತಿ, ಮಾಡವಲ್ರ ಒಟ್ಟ.
ನಿಮ್ಮ ಎಮ್ ಎಲ್ ಯಾರು
ಆಮೇಲೆ ಆಮೇಲೆ
ಯಾರು?
ಪಾಟೀಲ್. ಹಾ.
ಇವತ್ತಿನವರೆಗೆ ಆದ್ರೆ ಯಾರು ಬಂದಿಲ್ಲ, ಯಾರು ನೋಡಿಲ್ಲ.
ಇಲ್ಲ ರೀ.
ಯಾರು ಮಾಡಿಲ್ಲ.
ಯಾರು ಬಂದಿಲ್ಲ ಬಿಡ್ರಿ.
ಯಾ ರೋಡ್ ಎಲ್ಲ ಕೆಟ್ಟ, ಎಲ್ಲಿ ಬೀಳ್ತೀವೋ ಎಲ್ಲಿ ಬಿಡ್ತೀವೋ ಗೊತ್ತಿಲ್ರಿ. ಬರ್ದ್ರ ಮಟ್ಟ ಬೈಕ್ನಾರ ಬೈಕ್ನಾಗ ಮೂರ್ ಸೀಟ್ ಹೋಗಕ್ ಆಗಲ್ಲ. ಬರ್ದ್ರ ಮಟ್ಕನ ಹಿಂಗ ಐತಿ ಇದು ರೋಡ್. ತಿಮ್ಮಾಪುರದ ಅಪ್ ಟು ತಿಮ್ಮಾಪುರದ ಹಿಡಿದು ಬರ್ದೂರ್ ಮಟ್ಕನ ಹಿಂಗ ಐತಿ ನೋಡ್ರಿ ರೋಡ್.
ಇದು ಯಾರು ಯಾವ್ದು ಎಲ್ಲಾರ ಮನವಿ ಕೊಟ್ರೆ ಏನಾರು ಹೇಳಿರಿ ಎಮ್ ಎಲ್ ಎರ್ಗೆ?
ಎಮ್ ಎಲ್ ಎರ್ಗೆ ಏನು ಹೇಳಿಲ್ಲ ಬಿಡ್ರಿ. ಈಗ ಎಮ್ ಯಾರು ಎಮ್ ಎಲ್ ಎರ್ ಬಂದಿಲ್ಲ.
ಈಗ
ಏನು ಇದು ಅಡ್ಡಾಡ್ತಾರಲ್ರಿ ತಾವ ಈ ಕ್ಷೇತ್ರದ ಎಮ್ ಎಲ್ ಎರ್ ನೋಡ ನೋಡಾಗಲ್ಲನ್ರಿ, ಎಲ್ಲಾರು ಅಡ್ಡಾಡ್ತಾರ ಅವ್ರು.
ಹ್ಞೂ ಒಟ್ಟು ಇವತ್ತಿನವರೆಗೆ ಆದ್ರೆ ಮಾಡಿಲ್ಲ.
ಇವತ್ತಿಗೆವರೆಗೂ ಆದ್ರೂ ಮಾಡಿಲ್ರಿ ಇದನ್ನ.
Andappa Kolur, Koppal, A G news.